ಯಾದಗಿರಿಯಲ್ಲಿಂದು ಜಿಲ್ಲಾಡಳಿತ ಹಾಗೂ ಕೃಷಿ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಸಿರಿಧಾನ್ಯ ಮತ್ತು ಸಾವಯವ ಉತ್ಸವಕ್ಕೆ ಜಿಲ್ಲಾ ಉಸ್ತುವಾರಿ ಹಾಗೂ ಸಣ್ಣ ಕೈಗಾರಿಕೆ ಮತ್ತು ಸಾರ್ವಜನಿಕ ಉದ್ದಿಮೆಗಳ ಸಚಿವ ಶರಣಬಸಪ್ಪ ದರ್ಶನಾಪುರ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕ ಚನ್ನಾರೆಡ್ಡಿ ಪಾಟೀಲ ತುನ್ನೂರ, ನಗರಸಭೆ ಅಧ್ಯಕ್ಷರಾದ ಲಲಿತಾ ಅನಪೂರ್, ಜಿಲ್ಲಾಧಿಕಾರಿ ಡಾ ಬಿ ಸುಶೀಲಾ ಸೇರಿದಂತೆ ಹಿರಿಯ ಅಧಿಕಾರಿಗಳು, ಕೃಷಿ ತಜ್ಞರು ಉಪಸ್ಥಿತರಿದ್ದರು. ಇದೇ ವೇಳೆ ಮಳಿಗೆಗಳಿಗೆ ಭೇಟಿ ಕೊಟ್ಟ ಸಚಿವರು ಕೃಷಿ ಯಂತ್ರೋಪಕರಣ ಬಳಕೆ, ಕೀಟನಾಶಕ ಸಿಂಪಡಣೆಗೆ ಡ್ರೋನ್ ಬಳಕೆ ಸೇರಿದಂತೆ ಕೃಷಿಯಲ್ಲಿ ನೂತನ ತಂತ್ರಜ್ಞಾನ ಅಳವಡಿಕೆ ಕುರಿತು ಮಾಹಿತಿ ಪಡೆದುಕೊಂಡರು. ನಂತರ ಶರಣಬಸಪ್ಪ ದರ್ಶನಾಪುರ, ರಾಸಾಯನಿಕಗಳ ಬಳಕೆಯಿಂದ ಕೃಷಿ ಉತ್ಪನ್ನಗಳು ವಿಷಮುಕ್ತವಾಗುತ್ತಿದೆ.
ಕೃಷಿ ಇಲಾಖೆದವರು ಕೂಡ ನಿಮ್ಮ ಮಣ್ಣಿನ ಗುಣಮಟ್ಟಕ್ಕೆ ಯಾವ ರೀತಿಯ ಬೆಳೆಗಳು ಬರ್ತಾವೆ.
ರಾಸಾಯನಿಕ ಗೊಬ್ಬರಗಳ ಬಳಕೆ ಪ್ರಮಾಣ ಕಡಿಮೆಯಾಗಬೇಕು.
ಇವತ್ತು ಇಲ್ಲೇ ಅಗ್ರಿಕಲ್ಚರ್ ಕಾಲೇಜ್ ಇದೆ, ಕೃಷಿ ವಿಜ್ಞಾನ ಕೇಂದ್ರ ಕವಳಿ ಇರ್ಬೋದು, ಇವೆಲ್ಲ ಕೂಡ ರೈತರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಸಲಹೆಗಳು ಕೊಡ್ತಕ್ಕಂಥ ಕೆಲಸ ಇವರೆಲ್ಲರೂ ಕೂಡ ಮಾಡ್ತಾರೆ.
ಸಾವಯವ ಕೃಷಿಗೆ ರೈತರು ಒತ್ತು ನೀಡಬೇಕು. ಸಿರಿಧಾನ್ಯಗಳ ಬಳಕೆಯಿಂದ ಜನರ ಆರೋಗ್ಯ ಸುಧಾರಣೆಯಾಗಲಿದೆ. ರೈತರಿಗೆ ರಾಜ್ಯ ಸರ್ಕಾರ ಕೃಷಿ ಯಂತ್ರೋಪಕರಣಗಳ ಖರೀದಿಗೆ ಸಬ್ಸಿಡಿ ನೀಡುತ್ತಿದೆ. ಅತ್ಯಾಧುನಿಕ ತಂತ್ರಜ್ಞಾನ ಬಳಕೆಗೂ ಆರ್ಥಿಕ ನೆರವು ನೀಡುತ್ತಿದ್ದು, ರೈತಾಪಿ ವರ್ಗ ಇದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು.
ಯಾಕಂದ್ರೆ ನೀವು ಕೃಷಿ ಕಾಲೇಜ್ಗೆ ಹೋದ್ರೆ ಅವರೆಲ್ಲ ಕೂಡ ಪೈಲಟ್ ಪ್ರಾಜೆಕ್ಟ್ ಅಲ್ಲಿ ಒಂದೊಂದು ಎಕರೆ ಎರಡೆರಡು ಎಕರೆ ಇವತ್ತು ಅವರು ಬೆಳಿತಕ್ಕಂಥದ್ದು ನೀವು ನೋಡ್ಬೋದು. ಹಣ್ಣು ಇರ್ಬೋದು, ಹಂಪಲ ಇರ್ಬೋದು, ಕಾಯಿಪಲ್ಯ ಇರ್ಬೋದು, ಇವತ್ತು ಬೆಳೆಗಳೇ ಇರ್ಬೋದು, ಇವೆಲ್ಲ ಕೂಡ ನಾವು ನೋಡ್ಬೇಕಾಗುತ್ತೆ. ಯಾಕಂದ್ರೆ ಯಾವುದೇ ಒಂದು ಬೆಳೆಗೆ ನಾವು ಔಷಧಿ ಹೊಡಿಬೇಕಾದ್ರೆ ಒಂದು ಮಿತಿಲಿಂದ ಹೊಡೆದಾಗ ಮಾತ್ರ ನಮಗೆ ಒಳ್ಳೆ ಬೆಳೆಗಳು ಸಿಗ್ಲಕ್ ಸಾಧ್ಯ ಆಗುತ್ತೆ. ನಮ್ಗೆ ಅದು ಯಾವ ಕೂಡ ತಗೋಲ್ಲ, ಏನು ಸುಮ್ ಸಿಗ್ತದ ನಾವೇನು ಹಂಗೆ ಹೊಡ್ಕೊಂತ ಹೋಗ್ಬಿಡ್ತೀವಿ. ಕ್ವಾಂಟಿಟಿ ನೋಡಲ್ಲ, ಎಷ್ಟು ಎಕರೆಗೆ ಎಷ್ಟು ಹೊಡಿಬೇಕು, ಎಷ್ಟು ಹಾಕ್ಬೇಕು, ಎಷ್ಟು ಮಿಶ್ರಿತ ಮಾಡಬೇಕು, ಇವೆಲ್ಲ ಕೂಡ ನಮ್ಮ ರೈತರಿಗೆ ಇವೆಲ್ಲ ಕೂಡ ಮಾಹಿತಿ ಅಗತ್ಯ ಇದೆ. ಅದಕ್ಕಾಗಿ ಸಾಕಷ್ಟು ಇವತ್ತು ಯಂತ್ರಗಳನ್ನ ಇವತ್ತು ಎಫ್ ಪಿ ಒ ಮುಖಾಂತರ ಇವತ್ತು ಅವ್ರಿಗೆ ಫ್ರೀಯಾಗಿ ಇವತ್ತು ದ್ರೋಣ ಮುಖಾಂತರ ಇವತ್ತು ಸುಮಾರು ಮೂರೇ ನಾಲ್ಕು ದ್ರೋಣಗಳು ಬಂದವು ಎಫ್ ಪಿ ಒ ಮುಖಾಂತರ. ಇವತ್ತು ನಿಮ್ಗೆ ಅದು ಕೂಡ ಉಪಯೋಗ ಆಗ್ತಕ್ಕಂಥದ್ದು. ಇವತ್ತು ಸುಮಾರು ಕವಳಿ ಮಷೀನ್ ಸುಮಾರು ಹನ್ನೊಂದು ಲಕ್ಷ ಸಬ್ಸಿಡಿ ಅದಕ್ಕೆ ಇರ್ತಕ್ಕಂಥದ್ದು. ಬೇರೆ ಬೇರೆ ಒಂದು ಲಕ್ಷ, ಎರಡು ಲಕ್ಷ, ಮೂರುವರೆ ಲಕ್ಷವರೆಗೆ ಸಬ್ಸಿಡಿ ಇರ್ತಕ್ಕಂಥದ್ದು. ಇವೆಲ್ಲ ಕೂಡ ಸರ್ಕಾರ ತನ್ನದೇ ಆದಂತ ಹಣಕಾಸಿನ ಇತಿಮಿತಿಯಲ್ಲಿ ಇವತ್ತು ರೈತರಿಗೆ ಒದಗಿಸ್ತಕ್ಕಂಥ ಕೆಲಸ ಮಾಡ್ಲಿಕ್ಕೆ.
ನಾವು ಹೇಳೋದಂದ್ರೆ ಸಿರಿಧಾನ್ಯದ ಮಹತ್ವ ಎಲ್ಲರಿಗೆ ಗೊತ್ತಾಗಬೇಕು.
ಶಾಸಕ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರ್ ಸಿರಿಧಾನ್ಯಗಳನ್ನು ಬೆಳೆಯುತ್ತಿದ್ದ ಕೃಷಿ ಭೂಮಿಯನ್ನು ಈಗ ವಾಣಿಜ್ಯ ಬೆಳೆಗಳು ಆವರಿಸಿಕೊಂಡಿವೆ.
ಮೊದಲಿನ ಕಾಲದಲ್ಲಿ ಯಾರು ಎಲ್ಲರೂ ಸಿರಿಧಾನ್ಯ
ಆದರೆ ಸಿರಿಧಾನ್ಯಗಳ ಸೇವನೆಯಿಂದ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದಾಗಿದೆ ಎಂದು ಹೇಳಿದರು.
ನವಣೆ, ಭತ್ತ, ಜೋಳ ಎಲ್ಲ ಸಿರಿಧಾನ್ಯಗಳನ್ನು ಬೆಳೆದು ಎಲ್ಲರೂ ಆರೋಗ್ಯದಿಂದ ಇರ್ತದ್ರು. ಆದರೆ ಈಗ.